ಸರ್ಕಾರದಿಂದ ನೀವು ಉಚಿತ ಮನೆ ಪಡೆಯಬಹುದು. ಆವಾಸ್ ಯೋಜನೆ ಬಗ್ಗೆ ಬಂದಿರೋ important good news, bumper good news ಅಂತಾನೆ ಹೇಳ್ಬೋದು. ಮತ್ತು ಜುಲೈ 7ನೇ ತಾರೀಕಿನಂದು ನ್ಯಾಷನಲ್ ಹಾಲಿಡೇ ಕೂಡ ಘೋಷಣೆ ಮಾಡಲಾಗಿದೆ. ಆ ದಿನ ಎಲ್ಲವೂ ಕೂಡ ರಜೆ ಇರುತ್ತೆ. ಎದಕ್ಕೆ ಜುಲೈ 7ಕ್ಕೆ ಇಡೀ ಭಾರತದಲ್ಲಿ ರಜೆ ಘೋಷಣೆ ಮಾಡಲಾಗಿದೆ, ಅದು ಕೂಡ ನೋಡ್ತಾ ಹೋಗೋಣ. ಹಾಗೆ ಬೈಕ್ ಮತ್ತು ವಾಹನ ಇದ್ದವ್ರಿಗೂ ಕೂಡ ಹೊಸ ರೂಲ್ಸ್ ಅಂತ ಹೇಳ್ಬೋದು. ಬಂಗಾರದ ಬೆಲೆಯಲ್ಲಿ ಮತ್ತೆ ಇಳಿಕೆ ಆಗಿರೋದ್ರಿಂದ ಬಂಪರ್ ಗುಡ್ ನ್ಯೂಸ್ ಬಂದಿದೆ. ಎಷ್ಟು ಇಳಿಕೆ ಆಗಿದೆ ನೋಡೋಣ. ಮತ್ತೆ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಮಳೆ ಆಗಲಿದೆ, ಎಲ್ಲೆಲ್ಲಿ ಅಲರ್ಟ್ ಇದೆ, ಆ ಒಂದು ಜಿಲ್ಲೆ ಹೆಸರು ಕೂಡ ಹೇಳಿದ್ದೇವೆ. HSRP number plate ಕೂಡ ಈಗ ಕಡ್ಡಾಯ ಮಾಡಲಾಗಿದ್ದು, ಇದರ ಬಗ್ಗೆ ಬಂದಿರೋ ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ನಾವು ನೋಡ್ತಾ ಹೋಗೋಣ. ವಿಡಿಯೋ ಮಾತ್ರ ನೀವು ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಮೊದಲಿಗೆ ನೀವೇನಾದರೂ ಆವಾಸ್ ಯೋಜನೆಗಾರರಾಗಿದ್ದರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಹಾಗೆ ಗೆಳೆಯರೆ, ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ನಮ್ಮ ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ. ಈ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಗೆಳೆಯರೆ ಬನ್ನಿ, ಮೊದಲನೇ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಸ್ವಂತ ಮನೆ ಇಲ್ಲದವರಿಗೆ ಬಂಪರ್ ಗುಡ್ ನ್ಯೂಸ್. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ 2,35,000ಗಳ ಮನೆಗಳ ನಿರ್ಮಾಣಕ್ಕೆ ಅನುಮೋದನೆ ಸಿಕ್ಕಲಾಗಿದೆ. ಹೌದು, ಪ್ರಧಾನಮಂತ್ರಿಯವರ ಆವಾಸ್ ಯೋಜನೆ ನಗರ 2.0 ಅಡಿ 2,35,000 ಹೊಸ ಮನೆ ನಿರ್ಮಾಣಕ್ಕೆ ಮಂಜೂರಾತಿ ನೀಡಲಾಗಿದೆ. ಇದರಿಂದಾಗಿ ನಗರ ಪ್ರದೇಶದ ಬಡವರು ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಪ್ರಯೋಜನ ದೊರೆತಿದೆ ಅಂತ ಹೇಳ್ಬೋದು. ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಬರೋಬ್ಬರಿ 2,35,000 ಮನೆಗಳ ನಿರ್ಮಾಣಕ್ಕೆ ಅನುಮೋದನೆ ಕೊಟ್ಟಿದ್ದು, ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ ಕಾರ್ಯದರ್ಶಿಯವರು ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ ಈ ಒಂದು ಮನೆಗಳನ್ನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರ 2.0 ಅಡಿಯಲ್ಲಿ ನಿರ್ಮಾಣ ಮಾಡಲಾಗುತ್ತೆ ಅಂತಲೂ ಕೂಡ ಹೇಳಲಾಗಿದೆ. ಪಾಲುದಾರಿಕೆಯಲ್ಲಿ ಕೈಗೆಟುಕುವ ವಸತಿ ಮತ್ತು ಕೈಗೆಟುಕುವ ಬಾಡಿಗೆ ವಸತಿ ಮತ್ತು ಬಡ್ಡಿ ಸಬ್ಸಿಡಿ ಯೋಜನೆ ಎಂಬ 4 ಲಂಬಗಳ ಮೂಲಕ ಕಾರ್ಯವನ್ನು ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಮಂಜೂರಾದ ಮನೆಗಳಲ್ಲಿ ಒಂಟಿ ಮಹಿಳೆಯರು ಮತ್ತು ವಿಧವೆಯರು ಸೇರಿದಂತೆ ಮಹಿಳೆಯರಿಗೆ ಮಾತ್ರ 1.25 ಲಕ್ಷಕ್ಕೂ ಹೆಚ್ಚು ಮನೆಗಳನ್ನು ಮಂಜೂರು ಮಾಡಲಾಗಿದ್ದು, ಒಟ್ಟು 44 ಮನೆಗಳನ್ನು ಟ್ರಾನ್ಸ್ಜೆಂಡರ್ಗಳಿಗೂ ಕೂಡ ನೀಡಲಾಗಿದೆ. ಪರಿಶಿಷ್ಟ ಜಾತಿ ಫಲಾನುಭವಿಗಳ ಹೆಸರಿನಲ್ಲಿ 42,400 ಮನೆಗಳನ್ನು ಹಂಚಿಕೆ ಮಾಡಲಾಗಿದ್ದು, 17,574 ಮನೆಗಳನ್ನು ಪರಿಶಿಷ್ಟ ಪಂಗಡಗಳಿಗೆ ಮತ್ತು 1,13,414 ಮನೆಗಳನ್ನು ಇತರ ಹಿಂದುಳಿದ ವರ್ಗಗಳಿಗೆ ಹಂಚಿಕೆ ಮಾಡಲಾಗುವುದು ಅಂತ ಹೇಳಲಾಗಿದೆ. ಅಂದರೆ ಇನ್ನು 1,13,414 ಮನೆಗಳಿದೆ ನೋಡಿ, ಈ ಒಂದು ಮನೆಗಳನ್ನು ಹಿಂದುಳಿದ ವರ್ಗಗಳಿಗೆ ಹಂಚಿಕೆ ಮಾಡ್ತೀವಿ ಎಂಬುವ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಒಂದು ಇಂಪಾರ್ಟೆಂಟ್ ಮಾಹಿತಿ. ಈಗಾಗಲೇ ನೀವು ಕೂಡ ಅರ್ಜಿ ಸಲ್ಲಿಸಿದರೆ ನಿಮಗೆ ಇದರ ಬಗ್ಗೆ ಒಂದು ಅಪ್ಡೇಟ್ ಕೂಡ ವೆಬ್ಸೈಟಲ್ಲಿ ಸಿಗುತ್ತೆ. ಬೇಕಂದರೆ ನೀವು ನಿಮ್ಮ ಅರ್ಜಿ ನಂಬರನ್ನು ನಿಮ್ಮ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ವೆಬ್ಸೈಟಲ್ಲಿ ನೀವು ಚೆಕ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನ್ ಎಸ್ ಆಗಿದೆಯೋ ಅಥವಾ ನಿಮ್ಮದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆಯೋ ಎಂಬುದನ್ನು ನೀವು ಚೆಕ್ ಮಾಡ್ಬೋದು. ಗೆಳೆಯರೆ ಬನ್ನಿ, ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಗೆಳೆಯರೆ, ಈಗ ಸರ್ಕಾರದಿಂದ ಜುಲೈ 1ನೇ ತಾರೀಕಿನಿಂದ ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮೀಣ ಜನತೆಗೆ ಇದು ಶಾಕಿಂಗ್ ಸುದ್ದಿ ಅಂತ ಹೇಳ್ಬೋದು. ಜುಲೈ 1ರಿಂದ ಸ್ಮಾರ್ಟ್ ಮೀಟರ್ ಅಳವಡಿಕೆ ಕಡ್ಡಾಯ ಮಾಡಲಾಗಿದೆ. ಹೌದು, ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗದ ಆದೇಶ ಕೊಟ್ಟಂತೆ ಬೆಸ್ಕಾಂ ವ್ಯಾಪ್ತಿಯ ಗ್ರಾಮಾಂತರ ಪ್ರದೇಶಗಳಲ್ಲಿ 2025ರ ಜುಲೈ 1ರಿಂದ ಹೊಸ ಮತ್ತು ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ಪಡೆಯುವ ಗ್ರಾಹಕರು ಸ್ಮಾರ್ಟ್ ಮೀಟರ್ ಅಳವಡಿಸೋದು ಕಡ್ಡಾಯ ಮಾಡಲಾಗಿದೆ. ಈ ಮೂಲಕ ಬೆಸ್ಕಾಂ ವ್ಯಾಪ್ತಿಯ ಗ್ರಾಮೀಣ ಜನತೆಗೆ ಇದು ಸ್ಮಾರ್ಟ್ ಮೀಟರ್ ಹಾಕಿಸಿಕೊಳ್ಳೋ ಶಾಕ್ ನೀಡಲಾಗಿದೆ. ಹೌದು, ಈಗ ನಿಮ್ಮ ಮನೆಯಲ್ಲಿ ಈಗ ವಿದ್ಯುತ್ ಮೀಟರ್ ಇರುತ್ತಲ್ಲ, ಆ ಒಂದು ಮೀಟರನ್ನು ಹಂತ ಹಂತವಾಗಿ ಬದಲಾವಣೆ ಮಾಡಲಾಗುತ್ತೆ. ಈಗ ನಿಮಗೆ ಮೊಬೈಲ್ ರಿಚಾರ್ಜ್ ನೀವು ಯಾವ ರೀತಿ ಮಾಡ್ತೀರ ನೋಡಿ, ಅದೇ ರೀತಿ ನೀವು ವಿದ್ಯುತ್ ಬಳಕೆಗೆ ಪ್ರೀಪೇಡ್ ರಿಚಾರ್ಜ್ ವ್ಯವಸ್ಥೆ ಮಾಡಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಪಾಯಿಂಟ್ ನಂಬರ್ 2, ಅಗತ್ಯವಿರುವ ವಿದ್ಯುತ್ ಖರೀದಿಗೆ ಅವಕಾಶ ಮಾಡಿಕೊಡಲಾಗುತ್ತೆ. ಸ್ಮಾರ್ಟ್ ಮೀಟರ್ನಿಂದ ಎಲ್ಲವೂ ಸ್ವಯಂಚಾಲಿತವಾಗುತ್ತೆ ಮತ್ತು ನೀವು ಎಷ್ಟು ಒಂದು ವಿದ್ಯುತ್ ಬಳಕೆ ಮಾಡ್ತೀರಿ ಆ ಒಂದು ಪ್ರಮಾಣವೂ ಕೂಡ SMS ಮೂಲಕ ಪಡೆಯಬಹುದು. ಗ್ರಾಹಕರಿಗೆ ಗೊಂದಲವಿಲ್ಲದೆ ಸೇವೆಯನ್ನು ಒದಗಿಸುತ್ತೇವೆ ಅಂತ ಸ್ಮಾರ್ಟ್ ಮೀಟರ್ ಅಲ್ಲಿ ಕೊಡಲಾಗಿದೆ. ಆದರೆ ಹಳೆಯ ಮೀಟರ್ಗಳನ್ನು ತೆಗೆದು ಹಾಕಲಾಗುತ್ತೆ, ಹೊಸ ಸ್ಮಾರ್ಟ್ ಮೀಟರ್ಗಳನ್ನು ಹಾಕಲಾಗುತ್ತೆ ಬೆಸ್ಕಾಂ ವ್ಯಾಪ್ತಿಯಲ್ಲಿ ಅಂತ ಇಲ್ಲಿ ಮೊದಲಿಗೆ ಹೇಳಿದ್ದಾರೆ. ಬೆಂಗಳೂರು ಗ್ರಾಮೀಣ ಪ್ರದೇಶದಲ್ಲಿ ಮೊದಲನೇ ಹಂತದಲ್ಲಿ ಇದನ್ನು ಜಾರಿಗೆ ಮಾಡಲಾಗ್ತಾ ಇದೆ. ಜುಲೈ 1ರಿಂದಲೇ ಈ ಒಂದು ಸ್ಮಾರ್ಟ್ ಮೀಟರ್ ಅಳವಡಿಕೆ ಕೂಡ ಕಡ್ಡಾಯವಾಗಿ ಮಾಡಲಾಗ್ತಾ ಇದೆ. ಈಗ ನಿಮ್ಮ ಮನೆಯಲ್ಲಿ ನೀವು ಏನಾದರೂ ಒಂದು ಮೊಬೈಲ್ ಫೋನ್ ಯೂಸ್ ಮಾಡ್ತಾ ಇದ್ರೆ, ಮೊಬೈಲ್ ಫೋನ್ ರೀಚಾರ್ಜ್ ಖಾಲಿ ಆದರೆ ಕರೆಗಳು ಹೋಗೋದಿಲ್ಲ. ಅದೇ ಥರ ಏನಾದರೂ ಇದ್ರದ್ದು ರೀಚಾರ್ಜ್ ಖಾಲಿ ಆದರೆ ವಿದ್ಯುತ್ ವರ್ಕ್ ಆಗೋದಿಲ್ಲ. ಮತ್ತೆ ನಿಮಗೆ ವಿದ್ಯುತ್ ಬೇಕಂದ್ರೆ ನೀವು ರೀಚಾರ್ಜ್ ಮಾಡಬೇಕಾಗುತ್ತೆ. ಗೆಳೆಯರೆ ಬನ್ನಿ, ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಇದೇ ಜುಲೈ 7ನೇ ತಾರೀಕಿನಂದು ಸರ್ಕಾರಿ ಕಚೇರಿಗಳಾಗಿರ್ಬೋದು, ಶಾಲೆ ಕಾಲೇಜ್ ಆಗಿರ್ಬೋದು, ಬ್ಯಾಂಕ್ಗಳು, ಶೇರ್ ಮಾರ್ಕೆಟೆ ಎಲ್ಲವೂ ಕೂಡ ಬಂದ್ ಅಂತ ಹೇಳಲಾಗ್ತಾ ಇದೆ. ಎದಕ್ಕೆ ಬಂದ್ ಅಂತ ನೀವು ಕೇಳೋದಾದರೆ, ಇಸ್ಲಾಮಿಕ್ ಹೊಸ ವರ್ಷದ ಆರಂಭವನ್ನು ಸೂಚಿಸುವ ಮೊಹರಂ ಅನ್ನು ಭಾರತದಲ್ಲಿ ಜುಲೈ 6ನೇ ತಾರೀಕು ಅಥವಾ 7ನೇ ತಾರೀಕರಂದು ಆಚರಣೆ ಮಾಡಲಾಗುತ್ತೆ. ಹೀಗಾಗಿ ಮೊಹರಂ ಚಂದ್ರನ ದರ್ಶನವನ್ನು ಅವಲಂಬಿಸಿರುತ್ತದೆ. ಪ್ರಸ್ತುತ ಜುಲೈ 6ರಂದು ಮೊಹರಂ ಎಂದು ಹೇಳಲಾಗುತ್ತಿದೆ. ಆದರೆ 6ರಂದು ಚಂದ್ರ ದರ್ಶನವಾಗದಿದ್ದರೆ ರಜೆ ದಿನ ಜುಲೈ 7ಕ್ಕೆ ಬದಲಾಗಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಹೌದು ಗೆಳೆಯರೆ, ಇದು ಒಂದು ಮಾಹಿತಿ ಬಂದಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀವಿ. ಮೊಹರಂ ಆಚರಣೆಯ ದಿನದಂದು ದೇಶಾದ್ಯಂತ ಶಾಲೆ, ಕಾಲೇಜು, ಬ್ಯಾಂಕ್ಗಳು, ಸರ್ಕಾರಿ ಕಚೇರಿಗಳು ಮತ್ತು ಷೇರು ಮಾರುಕಟ್ಟೆಗಳು ಕೂಡ ಬಂದ್ ಆಗಿರುತ್ತದೆ. ಮೊಹರಂ ಹಬ್ಬದ ಸಲುವಾಗಿ ದೇಶಾದ್ಯಂತ ಕಾಲೇಜು, ಶಾಲೆ, ಕಚೇರಿ ಎಲ್ಲವೂ ಕೂಡ ಬಂದ್ ಘೋಷಣೆ ಮಾಡಲಾಗ್ತಾ ಇದ್ದು, ಜುಲೈ 6 ಅಥವಾ 7ನೇ ತಾರೀಕಿಗೆ ಆ ದಿನ ಸಾರ್ವಜನಿಕವಾಗಿ ರಜೆ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಮೊಹರಂ ಹಬ್ಬದಂದು ಷೇರು ಮಾರುಕಟ್ಟೆಗಳು ಕೂಡ ಮುಚ್ಚಲ್ಪಡುತ್ತವೆ. ಮೊಹರಂ ದಿನದಂದು ರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರ NSE ಮತ್ತು ಬಾಂಬೆ ಶೇರ್ ಮಾರ್ಕೆಟ್ ಕೂಡ ಬಂದಿರುತ್ತೆ ಅಂತ ಹೇಳಲಾಗಿದೆ. ಒಟ್ಟಾರೆ ಹೇಳೋದಾದ್ರೆ ಜುಲೈ 6 ಅಥವಾ 7ನೇ ತಾರೀಕಿನಂದು, ಪಕ್ಕಾ ಜುಲೈ 7 ಅಂತ ಹೇಳಲಾಗ್ತಾ ಇದೆ. ಜುಲೈ 7ನೇ ತಾರೀಕಿನಂದು ಭಾರತ ದೇಶಾದ್ಯಂತ ಶಾಲೆ, ಕಾಲೇಜುಗಳು, ಬ್ಯಾಂಕ್ಗಳು ಬಂದಿರುತ್ತೆ. ಆದರೆ ಬಸ್ಗಳು, ರೈಲ್ವೆ ಸಂಚಾರ ಮತ್ತೆ ಅಂಗಡಿಗಳೆಲ್ಲವೂ ಕೂಡ ಎಂದಿನಂತೆ ಓಪನ್ ಇರುತ್ತೆ ಅಂತಾನೆ ಹೇಳ್ಬೋದು. ಈಗ ಯಾವ ಥರ ನಾವು ಭಾನುವಾರ ಆಚರಣೆ ಮಾಡ್ತೀವಿ ನೋಡಿ, ಭಾನುವಾರ ಪ್ರತಿ ಭಾನುವಾರ ಯಾವ ಥರ ಗೌರ್ಮೆಂಟ್ ಹಾಲಿಡೇ ಇರುತ್ತೆ ನೋಡಿ, ಅದೇ ಥರ ಜುಲೈ 7ನೇ ತಾರೀಕಿನಂದು ಗೌರ್ಮೆಂಟ್ ಹಾಲಿಡೇ ಅಂತಾನೆ ಹೇಳ್ಬೋದು. ಗೆಳೆಯರೆ ಬನ್ನಿ, ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಮಳೆ ಮತ್ತೆ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ, ಮೋಡ ಕವಿದ ವಾತಾವರಣ ಇರೋದ್ರಿಂದ ಜುಲೈ 3ನೇ ತಾರೀಕಿನವರೆಗೂ ಮಳೆ ಆಗಲಿದೆ ಅಂತ ಈಗಾಗಲೇ ಒಂದು ಹವಾಮಾನ ಇಲಾಖೆ ಒಂದು ಎಚ್ಚರಿಕೆ ಗಂಟೆ ಬಾರಿಸಿರುವಂಥದ್ದು. ಕೆಲವು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಕೂಡ ಇಲ್ಲಿ ಘೋಷಣೆಯಾಗಿದೆ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಕೊಡಗು ಜಿಲ್ಲೆಗೆ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಇನ್ನು ಬೆಳಗಾವಿ ಜಿಲ್ಲೆಗೆ ಮತ್ತೆ ಕಲಬುರಗಿ, ಬೀದರ್ ಜಿಲ್ಲೆಗೂ ಕೂಡ ಯೆಲ್ಲೋ ಅಲರ್ಟ್ ಕೂಡ ಇಲ್ಲಿ ಘೋಷಣೆ ಮಾಡಿರುವಂಥದ್ದು. ಧಾರವಾಡ, ಗದಗ, ಹಾವೇರಿ, ಕೊಪ್ಪಳ, ರಾಯಚೂರು, ವಿಜಯಪುರ, ಯಾದಗಿರಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕೋಲಾರ, ಮಂಡ್ಯ, ಮೈಸೂರು, ರಾಮನಗರ, ತುಮಕೂರು, ವಿಜಯನಗರದಲ್ಲೂ ಕೂಡ ಸಾಧಾರಣ ಮಳೆಯಾಗಲಿದೆ ಜುಲೈ 3ನೇ ತಾರೀಕಿನವರೆಗೂ ಅಂತ ಇಲ್ಲಿ ಹವಾಮಾನ ಇಲಾಖೆ ಮಾಹಿತಿ ಕೊಟ್ಟಿರುವಂಥದ್ದು. ಮತ್ತು ಎಲ್ಲೆಲ್ಲಿ ಪ್ರವಾಹದ ಪರಿಸ್ಥಿತಿ ಕಂಡು ಬರ್ತಾ ಇದೆ ಅಲ್ಲಲ್ಲಿ ಜಿಲ್ಲೆಗಳಿಗೆ, ಶಾಲೆ ಕಾಲೇಜುಗಳಿಗೆ ಜಿಲ್ಲಾಧಿಕಾರಿಗಳು ಒಂದು ಶಾಲೆಗಳನ್ನು ರಜೆ ಘೋಷಣೆ ಮಾಡ್ತಾ ಇದ್ದಾರೆ. ನಿಮ್ಮ ಊರಲ್ಲೂ ಕೂಡ ಈಗಾಗಲೇ ಮಳೆ ಬರ್ತಾ ಇದ್ದರೆ ಅಥವಾ ಮೋಡ ಕವಿದ ವಾತಾವರಣವಿದ್ದರೆ ಕಮೆಂಟಲ್ಲಿ ನಿಮ್ಮ ಊರು, ಹಳ್ಳಿಯ ಹೆಸರು ನಮಗೆ ಕಮೆಂಟ್ ಮಾಡೋದನ್ನು ನೀವು ಮರಿಬೇಡಿ. ಯಾಕಂದರೆ ಎಲ್ಲರೂ ಕೂಡ ಲೈಕ್ ಮಾಡಿ ಕಮೆಂಟ್ ಮಾಡಿದರೆ ಇದೇ ಥರ ನಿಮಗೆ ಇಂಟ್ರೆಸ್ಟಿಂಗ್ ನ್ಯೂಸ್ಗಳು ನಿಮ್ಮ ಊರಲ್ಲಿ ಎಲ್ಲಿ ಏನಾಗಿದೆ ಎಲ್ಲ ಒಂದು ಮಾಹಿತಿ ನಿಮಗೆ ಕುಂತಲ್ಲಿನೇ ನಮ್ಮ ಚಾನಲಲ್ಲಿ ಸಿಗ್ತಾ ಇರುತ್ತೆ. ಹೀಗಾಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಒತ್ತಿ. ಹೀಗಾಗಿ ನಿಮಗೆ ಫ್ರೀಯಾಗಿ ವಿಡಿಯೋಗಳು ಸಿಗುತ್ತೆ. ಗೆಳೆಯರೆ, ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್. ಬಂಗಾರದ ದರ ಕ್ರಮೇಣವಾಗಿ ಒಂದು ವಾರದಿಂದ ಇಳಿಕೆ ಆಗಿ ಆಗಿ ಈಗ ಬರೋಬ್ಬರಿ ಒಂದು ವಾರದಲ್ಲಿ 3,000ಕ್ಕೂ ಹೆಚ್ಚು ಇಳಿಕೆ ಕಂಡಿದೆ ಅಂತಲೇ ಹೇಳ್ಬೋದು. ಇದು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಮತ್ತು ಒಂದು ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತೆ ಬಂಗಾರದ ದರದಲ್ಲಿ ಮತ್ತೆ ಇಳಿಕೆ ಆಗಿದೆ. ಹೌದು ಗೆಳೆಯರೆ, ಮತ್ತೆ 600 ರೂಪಾಯಿ 10 ಗ್ರಾಮ್ ಮೇಲೆ ಇಳಿಕೆ ಆದರೆ 1 ಕೆಜಿ ಮೇಲೆ 6,000 ರೂಪಾಯಿಯಷ್ಟು ಇಳಿಕೆ ಆಗಿದೆ ಅಂತಲೇ ಹೇಳ್ಬೋದು. ಬಂಗಾರದ ದರ ಎಷ್ಟಿದೆ ಅಂತ ನೀವು ಕೇಳೋದಾದರೆ ಮೊದಲಿಗೆ ನಾವು ನಿಮಗೆ 18 ಕ್ಯಾರೆಟ್ ಚಿನ್ನದ ದರ ಹೇಳ್ತೀವಿ. 18 ಕ್ಯಾರೆಟ್ ಚಿನ್ನದ ದರದಲ್ಲಿ 450 ರೂಪಾಯಿ ಮತ್ತೆ ಇಳಿಕೆ ಆಗಿರೋದ್ರಿಂದ 10 ಗ್ರಾಮ್ಗೆ 18 ಕ್ಯಾರೆಟ್ ಚಿನ್ನ 73,070 ರೂಪಾಯಿ ಆಗಿದೆ. ಮತ್ತು 22 ಕ್ಯಾರೆಟ್ ಚಿನ್ನ ನೀವು ಖರೀದಿ ಮಾಡ್ತೀರಾ ಅಂದರೆ 550 ರೂಪಾಯಿ ಇಳಿಕೆ ಆಗಿದೆ. 10 ಗ್ರಾಮ್ ಮೇಲೆ 550 ರೂಪಾಯಿ ಮತ್ತೆ ಇಳಿಕೆ ಆಗಿದೆ, 89,300 ರೂಪಾಯಿ ಆಗಿದೆ. ಇನ್ನು 24 ಕ್ಯಾರೆಟ್ ಚಿನ್ನ 1,02,000 ರೂಪಾಯಿ ಗಡಿ ತಲುಪಿತ್ತು. ಈಗ ಅದು ನೀವು ನೋಡೋದಾದರೆ ಬರೋಬ್ಬರಿ 97,420 ರೂಪಾಯಿ. ಅಂದರೆ ಮತ್ತೆ 600 ರೂಪಾಯಿ ಇಳಿಕೆಯಾಗಿ 24 ಕ್ಯಾರೆಟ್ ಅಪರಂಜಿ ಚಿನ್ನ, ಗಟ್ಟಿ ಬಂಗಾರ ಅಂತ ನಾವೇನು ಕರಿತೀವಲ್ಲ, ಒಂದು ತೊಲೆ ಅಂದರೆ 10 ಗ್ರಾಮ್ಗೆ 97,420 ರೂಪಾಯಿ ಆಗಿದೆ. 600 ರೂಪಾಯಿ ಇಳಿಕೆ ಕಂಡಿದೆ ಅಂತಲೇ ಹೇಳ್ಬೋದು. ಹೌದು ಗೆಳೆಯರೆ, 20 ಜೂನಿಂದ ಇಳಿಕೆ ಆಗ್ತಾನೆ ಬರ್ತಾ ಇದೆ. 600 ರೂಪಾಯಿ ಇಳಿಕೆ ಆಯಿತು, ಮತ್ತು 60 ರೂಪಾಯಿ ಇಳಿಕೆ ಆಯಿತು, 1470 ರೂಪಾಯಿ ಇಳಿಕೆ ಆಯಿತು, ಮತ್ತು 270 ರೂಪಾಯಿ ಇಳಿಕೆ ಆಯಿತು, ಮತ್ತು 930 ರೂಪಾಯಿ ಇಳಿಕೆ ಆಯಿತು. ಈಗ ಮತ್ತೆ 600 ರೂಪಾಯಿ ಇಳಿಕೆಯಾಗಿ 1 ಲಕ್ಷಕ್ಕೆ ದಾಟಿದ್ದು ಚಿನ್ನ ಈಗ 97,420 ರೂಪಾಯಿ ಆಗಿದೆ. ಮತ್ತು ವಾಹನ ಇದ್ದವ್ರಿಗೂ ಕೂಡ ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತ ಹೇಳ್ಬೋದು. HSRP number plate ನೀವು ಕಡ್ಡಾಯವಾಗಿ ಹಾಕಿಸಲೇಬೇಕು, ಇಲ್ಲವಾದಲ್ಲಿ 1,000 ರೂಪಾಯಿವರೆಗೂ ದಂಡ ಹಾಕಲಾಗುತ್ತೆ. ಹಳೆ ನಂಬರ್ ಪ್ಲೇಟ್ಗಳನ್ನು ನೀವು ಬದಲಾವಣೆ ಮಾಡಿ HSRP number ಪ್ಲೇಟ್ಗಳನ್ನು ಅಳವಡಿಸಿ, ಇಲ್ಲವಾದಲ್ಲಿ ದಂಡ ಹಾಕಲಾಗುತ್ತೆ ಎಂಬುವ ಮಾಹಿತಿ ಬಂದಿದೆ. ಅದನ್ನು ಈಗ ಕರ್ನಾಟಕದಲ್ಲಿ ಸ್ಟ್ರಿಕ್ಟ್ ಆಗಿ ಜಾರಿ ಮಾಡಲಾಗಿದೆ. ಇನ್ನೊಂದು ಕಡೆಗೆ ಹೇಳೋದೇನಪ್ಪ ಅಂದರೆ, ನಮ್ಮ ಕರ್ನಾಟಕದ ಕೆಲವು ನಗರಗಳಲ್ಲಿ ಸ್ಮಾರ್ಟ್ CCTV ಕ್ಯಾಮ್ರಾಗಳನ್ನು ಅಳವಡಿಸಲಾಗಿದ್ದು, ಯಾರೇ ಒಬ್ಬರು ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು ಚಾಲನೆ ಮಾಡುವಾಗ ರಸ್ತೆ ಸಂಚಾರ ನಿಯಮ ಉಲ್ಲಂಘನೆ ಮಾಡಿದರೆ ಮೊಬೈಲ್ ಮೆಸೇಜ್ ಮೂಲಕ ದಂಡದ ಪಾವತಿಯನ್ನು ಕಳಿಸಲಾಗುತ್ತೆ ಎಂಬುವ ಮಾಹಿತಿ ಕೂಡ ಇಲ್ಲಿ ಸಿಕ್ಕಿದೆ. ಈಗಾಗಲೇ ಬಾಗಲಕೋಟೆಯಲ್ಲಿ ಸ್ಮಾರ್ಟ್ CCTVಗಳನ್ನು ಅಳವಡಿಸಲಾಗಿದ್ದು, ಮತ್ತು ಸರ್ಕಲಲ್ಲಿಯೇ CCTV ಜೊತೆಗೆ ಮೈಕ್ ಕೂಡ ಅಳವಡಿಸಲಾಗಿದೆ. ಯಾರೇ ಒಬ್ಬರು ರೂಲ್ಸನ್ನು ಬ್ರೇಕ್ ಮಾಡಿದರೆ ಮೈಕಲ್ಲಿಯೇ ಅವರನ್ನು ವಾರ್ನಿಂಗ್ ಕೊಟ್ಟು ಹೆಲ್ಮೆಟ್ ಹಾಕೋದಾಗಿರ್ಬೋದು, ಸೀಟ್ ಬೆಲ್ಟ್ ಹಾಕೋದಾಗಿರ್ಬೋದು, ಅದನ್ನು ಮಾಡಲಾಗ್ತಾ ಇದೆ. ಈಗಾಗಲೇ ಬೆಂಗಳೂರು ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಮತ್ತು ಬೆಳಗಾವಿಯಲ್ಲಿ, ಗದಗ ಜಿಲ್ಲೆಯಲ್ಲಿ, ಬಾಗಲಕೋಟೆಯಲ್ಲಿ ಈ ಥರ ಒಂದು ಸ್ಮಾರ್ಟ್ CCTVಗಳನ್ನು ಅಳವಡಿಸಲಾಗಿದೆ. ಮತ್ತು ನೀವು ವಾಹನ ಚಾಲನೆ ಮಾಡುವಾಗ ಈ ಒಂದು ದಾಖಲೆಗಳನ್ನು ಕಡ್ಡಾಯವಾಗಿ ಇಟ್ಟುಕೊಳ್ಬೇಕು. ನೋಂದಣಿ ಪ್ರಮಾಣ ಪತ್ರ ಅಂದರೆ ನಿಮ್ಮ ಒಂದು ನೋಂದಣಿ ಪ್ರಮಾಣ ಪತ್ರ ಅಂದರೆ RC card ಅಂತ ಹೇಳ್ಬೋದು. ಮತ್ತು ಮಾಲಿನ್ಯ ನಿಯಂತ್ರಣ ಪ್ರಮಾಣ ಪತ್ರ, PUCC ಅಂತ ಕರಿತೀವಲ್ಲ, ಅದು ಕೂಡ ನಿಮ್ಮ ಹತ್ರ ಇರಬೇಕು. ಡ್ರೈವಿಂಗ್ ಲೈಸೆನ್ಸ್ ಕಡ್ಡಾಯವಾಗಿರಬೇಕು. ಫಿಟ್ನೆಸ್ ಪ್ರಮಾಣ ಪತ್ರ, ನಿಮ್ಮ ವಾಹನಗಳ ಸುರಕ್ಷಿತ ಮತ್ತು ರಸ್ತೆಯಲ್ಲಿ ಬಳಸಲು ಯೋಗ್ಯವಾಗಿದೆಯೋ ಇಲ್ವೋ ಎಂಬುದನ್ನು ಪರಿಶೀಲನೆ ಮಾಡಲು ಫಿಟ್ನೆಸ್ ಪ್ರಮಾಣ ಪತ್ರ ಅಂತ ಬರುತ್ತೆ, ಅದನ್ನು ಮಾಡಿಸಿರಬೇಕು. ವಿಮಾ ಪ್ರಮಾಣ ಪತ್ರ ಅಂದರೆ ಇನ್ಸೂರೆನ್ಸ್ ಕೂಡ ಹೊಂದಿರಬೇಕು ಅಂತ ಇಲ್ಲಿ ಹೇಳಲಾಗಿದೆ. ಈ ಎಲ್ಲ ದಾಖಲೆಗಳು ನೀವು ಬೈಕ್ ಮತ್ತು ಕಾರ್ ಓಡಿಸುವಾಗ ನಿಮ್ಮ ಹತ್ತಿರ ಇಟ್ಕೋಬೇಕು, ಇಲ್ಲವಾದಲ್ಲಿ ನಿಮಗೆ ದಂಡ ಕೂಡ ಬೀಳಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಇದು ಒಂದು ಇಂಪಾರ್ಟೆಂಟ್ ಮಾಹಿತಿ ಆಗಿರೋದ್ರಿಂದ ಇದರಲ್ಲಿ ಮುಖ್ಯವಾಗಿ ಇನ್ಸೂರೆನ್ಸ್ ಮತ್ತು PUCC ತುಂಬ ಜನರ ಹತ್ರ ಇರೋದಿಲ್ಲ. ಹೀಗಾಗಿ ಸರ್ಕಾರ ಇದನ್ನು ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಗೆಳೆಯರೆ, ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ.